टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನೋಡಿ, ಇವಾಗ ನಾವೇನು ಗಾಡಿ ನಿಲ್ಸಿದ ಗಾಡಿಗೆಲ್ಲ ಈ ಥರ Accident ಮಾಡ್ಕೊಂಡು ಬಂದರೆ ನಾವೇನು ಮಾಡಬೇಕು ಅಂತೇಳಿ, ನಾವು ಒಬ್ಬರು Auto ಡ್ರೈವರ್ಸ್ ಆಗಿ ನಾವು ಡೈಲಿ ಕೂಲಿ ಕಾರ್ಮಿಕರು, ನಾವು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕಲೆಕ್ಷನ್ ಕೊಡಬೇಕು. ಇವ್ರು ಈ ಥರ ಬೆಳಿಗ್ಗೆ ಮಾರ್ನಿಂಗಲ್ಲಿ ಕುಡ್ಕೊಂಡು ಈ ಥರ ಮಾಡ್ಕೊಂಬಂದರೆ ಅದಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ ಅಲ್ವರಾ? ಈಗ ಏನೋ ಗಾಡಿ ನಾವೇನೋ ಇರಲಿಲ್ಲ, ಇವರು ಇರಲಿಲ್ಲ, ಸದ್ಯ ನಾವು ಏನೋ ಆ ಕಡೆ ಇಟ್ಕೊಂಡು ಮಾತಾಡ್ತಾ ಇದ್ದೋ, ಹಾಗಾಗಿ ಬಚಾವೋದು. ಅಕಸ್ಮಾತ್ ನಾವೇನೋ ಗಾಡಿ ಕೂತಿದ್ರೆ ಅಥವಾ ಪ್ಯಾಸೆಂಜರು ಅಥವಾ ಅದು ಬಂದರೆ ಪಬ್ಲಿಕ್ ಪ್ಲೇಸ್ ಅದು, ಅಕಸ್ಮಾತ್ ಜನ ಏನೋ ಇದ್ದಿದ್ದಿದೆ ಏನು ಗಾ ಏನಾಗಿರೋದು, ಎಷ್ಟು ಸಾವಾಗಬೇಕಾಯ್ತು ಸದ್ಯಕ್ಕೆ ಏನು ಯಾವುದು ಸಾವು ನೋವು ಆಗಿಲ್ಲ. ಬಟ್ ಏನೋ ಇಲ್ಲೆಲ್ಲ ಸ್ವಲ್ಪ ಇಲ್ಲಿ ಟ್ರಾಫಿಕ್ ಇವೆಲ್ಲ ತೊಂದರೆ ಇದೆ. ಇಲ್ಲಿ ಡಿವೈಡ್ರ್ ಮತ್ತು ಇಲ್ಲಿ ಡಿವೈಡ್ರ್ಗಳ್ದಾಗ್ಬೋದು, ಮತ್ತು ಇಲ್ಲಿ ಹಂಪ್ಸ್ ಆಗ್ಬೋದು. ಇಲ್ಲಿ ಹಂಪ್ಸಲ್ಲೂ ಅಷ್ಟೇ, ಆದಷ್ಟು ಇಲ್ಲಿ ಪೈಂಟ್ ಹಾಕಿ ಪೈಂಟ್ ಪಳ್ಳೆ ಈ ವೈಟ್ ಪೈಂಟ್ ಹಾಕಿಂದ ನಾವು ಸುಮಾರು ಸರಿ ಹೇಳ್ತಾ ಇದ್ದೀವಿ, ಇಲ್ಲಿ ಯಾರೂ ಅದನ್ನು ಕೆಲಸ ಮಾಡಲ್ಲ. ಸ್ವಲ್ಪ ಆದಷ್ಟು ಇಲ್ಲಿ ಪೈಂಟ್ಗಳೆಲ್ಲ ಇದು ಮಾಡಬೇಕು ಮತ್ತು ಹಂಪ್ಸ್ಗಳೆಲ್ಲ ನೋಡ್ಕೊಂಡು ಇದು ಮಾಡಬೇಕು. ಇದು ಒಂದು ಇವತ್ತಿಂದಲ್ಲ ಸರ್, ಸುಮಾರು ಸಲ ಆಗಿದೆ. ಪ್ರತಿ ಸಲ ಆದರೂ ನಮ್ಮ ಆಟೋದ್ರ ಮೇಲೆ ಜಾಸ್ತಿ ಟಾರ್ಗೆಟ್, ಇನ್ನು ಯಾವುದೂ ಇಲ್ಲ, ನಮ್ಮ ಆಟೋಗೆ ಜಾಸ್ತಿ ಆಗ್ತಾ ಇದೆ ಪ್ರಾಬ್ಲಮ್ಸು. ಅದೊಂದು ಸ್ವಲ್ಪ ಒಂದು ಸ್ವಲ್ಪ ಇದು ಮಾಡಬೇಕು ಅಂತ ಅಷ್ಟೇ ಸರ್.
ಸರ್ ಹೇಳಿ, ಗಾಡಿ ಎಲ್ಲಿ ನಿಲ್ಸಿದ್ರಿ, ಏನಾಯ್ತು?
ನಾನು ಸೈಡಲ್ಲಿ ಪಾರ್ಕಿಂಗ್ ಮಾಡಿದ್ದೆ, ಮಲಗಿದ್ದೆ ನಾನು ಒಳಗಡೆ. ಬಂದು ಹೊಡೆದಾಗ ನನಗೆ ಹೊಡೆದು Accident ಆದಮೇಲೆ ನಾನು ಇಳಗಿ ನೋಡಿದ್ದು ಏನಾಗೈತೆ ಏನೋ ಅಂತ. ಅವಾಗ Auto ಹೊಡೆದಿತ್ತು ಇಲ್ಲೊಂದು, ಅಷ್ಟೇ ನನಗೆ ಗೊತ್ತಿರೋದು, ಇನ್ನೇನಾಗೈತೆ ಅಂತಲೇ ಗೊತ್ತು.
ಕಾರ್ಗೆ ಏನ್ ಏಟಾಗಿದೆ, ನಿಮ್ಗೆ ಏನ್ ಏಟಾಗಿದೆ?
ಫುಲ್ ಡ್ಯಾಮೇಜ್ ಆಗೈತೆ. ನನ್ನ ಕಾಲು ಸ್ವಲ್ಪ ತುಂಬ ಏಟು ಬಿದ್ದೈತೆ, ನನಗೆ ಕಾಲಿಗೆ ಏಟು ಬಿದ್ದೈತೆ, ಇನ್ನೇನು ಬಾಡಿಗೆ ಏನೂ ಆಗಿಲ್ಲ, ಕಾಲಿಗೆ ಮಾತ್ರ ತುಂಬ ಏಟು ಬಿದ್ದೈತೆ.
ಕಾರ್ ಫುಲ್ ಬ್ಯಾಕ್ ಸೈಡ್ ಪೂರ್ತಿ ಊಸ್ಟಾಗಿದೆ.
ಹೋಗಿದೆ.
ಕಾರ್ ನಿಮ್ ಕಾರ್ ಬಿಟ್ಟು ಬೇರೆ ಯಾವ್ದು ಯಾವ ಎಷ್ಟು ವೆಹಿಕಲ್ ಕೊಡೋದವ್ರು ನೋಡಿದ್ರ?
ನನ್ಗೆ ನೋಡಿಲ್ಲ ಸರ್ ಅದನ್ನು. ನಾನು ಅದೇ ಹೊಡೆದಾದ್ಮೇಲೆ ನಾನು ಗಾಡಿ ಟರ್ನ್ ಆಗಿ ನಿಂತಿತ್ತು, ಅವಾಗ ಇಳಗಿದ್ದು ನಾನು. ಅಲ್ಲಿ ತನಕ ನನಗೆ Auto ಫುಲ್ಲು ಫುಲ್ ನಂದು ಕಾರು ಡ್ಯಾಮೇಜ್ ಆಗೈತೆ ಫುಲ್ ಎಲ್ಲ ಬ್ಯಾಕ್ ಸೈಡ್ ಎಲ್ಲ.
ಫಸ್ಟ್ ಗಾಡಿ ಹೊಡೆದಿದ್ದು ಫಸ್ಟ್ ಗಾಡಿ ಹೊಡೆದಿದ್ದು ನಿಂತಿರ್ಬೇಕಾದ್ರೆ ಎಂಪ್ಲಾಯ್ ಡ್ರಾಪ್ ಮಾಡಿ ನಿಂತಿರ್ಬೇಕಾದ್ರೆ ಫಸ್ಟ್ ಗಾಡಿ ನಂದು ಹೊಡೆದಿದ್ದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹೇಳಿ.
ಆಮೇಲೆ ಬಂದದ್ದು ನೂರು ಮೇಲಿದ್ದು ಗಾಡಿ ಹೈ ಸ್ಪೀಡಲ್ಲಿತ್ತು. ಡಿವೈಡ್ರ್ ಹೋಯ್ತು, ಎಲ್ಲ ಹೋಯ್ತು, ಎಲ್ಲ ಹೊಡೆದು ಹೋಗುತ್ತು. ಆಮೇಲೆ ಬಂದಿದ್ದು ಫಸ್ಟ್ ಹೊಡೆದಿರೋದೇ ನನ್ನ ಗಾಡಿ.
ನೀವೇ ನಿಲ್ಸಿರಿ ಗಾಡಿ, ಏನಕ್ಕೆ ನಿಲ್ಸಿದ್ರಿ?
ನಾವು ಹಿಂದೆ ಹಿಡಿದಿದ್ದು, ನಾವು ಕಸ್ಟಮರ್ ಡ್ರಾಪ್ ಮಾಡ್ತಾಯಿದ್ದೋ.
ಹಾ,
ಕಸ್ಟಮರ್ ಡ್ರಾಪ್ ಮಾಡಿ ಇಳಿಸ್ಬಿಟ್ಟು ನಿಂತಿದ್ದು.
ನಿಮ್ಗೆ ಏನ್ ಏಟಾಗಿದೆ?
ನಮಗೆ ಈಗ ಏನು ಏಟಾಗಿಲ್ಲ, ಗಾಡಿಗೆ ಏಟಾಗಿದೆ ಫುಲ್ಲು.
ಓಕೆ, ನಿಮ್ಮ ಹೆಸರು?
ಪ್ರಸನ್ನ.